ನಾಡಿನ ಧಾರ್ಮಿಕ ಪರಂಪರೆಯ ನಡಿಗೆಯಲ್ಲಿ ತೊಡಿಕಾನ ಎಂಬ ಊರು ತನ್ನದೇ ಆದ ಸಿದ್ಧಿ ಪ್ರಸಿದ್ಧಿ ಪಡೆದು ಕಂಗೊಳಿಸುತ್ತಿದೆ. ಸುಳ್ಯ ಮಡಿಕೇರಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅರಂತೋಡು ಎಂಬಲ್ಲಿ ನಿರ್ಮಾಣಗೊಂಡ ಪ್ರವೇಶದ್ವಾರದ ಮೂಲಕ ಏಳು ಕಿಲೋಮೀಟರ್ಗಳಷ್ಟು ಕ್ರಮಿಸಿದಾಗ ಹಚ್ಚ ಹಸುರಿನ ಕಾನನದ ನಡುವೆ ಕಂಗೊಳಿಸುತ್ತಿರುವ ಪೌರಾಣಿಕ ಹಿನ್ನೆಲೆಯ ಪರಮಪಾವನ ಪುಣ್ಯಧಾಮ ಮಹತೋಬಾರ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಾಲಯ. ಸಹಸ್ರಾರು ಭಕ್ತರ ಆಶೋತ್ತರಗಳನ್ನು ಈಡೇರಿಸುತ್ತಿರುವ ಹದಿನೆಂಟು ಗ್ರಾಮಗಳ ಸೀಮೆಯ ಒಡೆಯನ ಸನ್ನಿಧಿಯಲ್ಲಿನ್ನೂ ಜಾತ್ರೋತ್ಸವದ ಸಂಭ್ರಮ.
ಸುಳ್ಯ ಸೀಮೆಯ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಕಾಲಾವಧಿ ಜಾತ್ರೆ ಇವತ್ತು ಒಂದನೇ ತಾರೀಕು ಕೊನೆಗೊಳ್ದು ನಾಳ್ದು ಹದಿಮೂರಕ್ಕೆ ಧ್ವಜಾರೋಹಣ ಆಗಿ ಇಪ್ಪತ್ತನೇ ತಾರೀಕು ಧ್ವಜ ಆರೋಹಣದವರೆಗೆ ನಡೆಯುತ್ತದೆ. ನಮ್ಮ ಸಂಪ್ರದಾಯದಂತೆ ಪ್ರತಿ ದಿವಸ ಅನ್ನದಾನ, ವಿಶೇಷ ಅನ್ನದಾನಿಗಳು ಗುರುತಿಸಿಕೊಂಡಿದ್ದಾರೆ. ಹೆಚ್ಚು ಭಕ್ತಾದಿಗಳು ನಮ್ಮ ಸುಳ್ಯ ಸೀಮೆ ದೇವಸ್ಥಾನದ ಹೆಚ್ಚಿನ ಗ್ರಾಮಗಳಿಗೆ, ದಾನಿಗಳಿಗೆ ಮತ್ತು ಪ್ರಮುಖರಿಗೆ ಆಮಂತ್ರಣ ತಲುಪಿಸುವ ವ್ಯವಸ್ಥೆ ಮಾಡಿದ್ದೇವೆ. ಶ್ರೀ ಕ್ಷೇತ್ರದಲ್ಲಿ ಕಣ್ವ ಮಹರ್ಷಿ ಸ್ಥಾಪಿಸಿದಂಥ ನಿತ್ಯ ಅಗ್ನಿಹೋತ್ರಿ ಇದ್ದು, ದೇವಸ್ಥಾನದಲ್ಲಿ ಹೆಚ್ಚಿನ ದಿವಸಗಳಲ್ಲಿ ಹೋಮ ಹವನಗಳು ನಡೆಯುತ್ತಾ ಇದೆ.
ದೇವಾಲಯದ ಐತಿಹಾಸಿಕ ಪುರಾಣದ ಹಿನ್ನೆಲೆಯಲ್ಲಿ ಉಲ್ಲೇಖಿಸಿದಂತೆ ಅಮರ ಸುಳ್ಯ ಕೊಡಗು ಅರಸರ ಆಳ್ವಿಕೆಗೆ ಒಳಪಟ್ಟ ದೇವಾಲಯವು ಕಣ್ವ ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟು ಸುಮಾರು ಎಂಟುನೂರು ವರ್ಷದ ಇತಿಹಾಸವನ್ನು ಹೊಂದಿದೆ. ಈ ಪುಣ್ಯಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯವು ಎರಡು ಸಾವಿರದ ಹನ್ನೊಂದರಲ್ಲಿ ರಚನೆಗೊಂಡ ಸಮಿತಿಯ ನೇತೃತ್ವದಲ್ಲಿ ಹಾಗೂ ಸೀಮೆಯಾದ್ಯಂತ ಆಗಮಿಸಿದ ಭಕ್ತರ ಹಾಗೂ ಸ್ವಯಂ ಸೇವಕರ ಶ್ರಮದ ಫಲವಾಗಿ ಎರಡು ಸಾವಿರದ ಹದಿನೇಳರಂದು ಪೂರ್ಣಗೊಂಡು ಎರಡು ಸಾವಿರದ ಹದಿನೇಳು ಮಾರ್ಚ್ ಒಂದರಿಂದ ಹನ್ನೊಂದರವರೆಗೆ ಶ್ರೀದೇವರ ಪುನರ್ ಪ್ರತಿಷ್ಠಾ ಬಂದ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ನೆರವೇರಿತು.
ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನವು ಸುಳ್ಯದ ಸೀಮೆ ದೇವಸ್ಥಾನ ಆಗಿದ್ದು, ಸುಮಾರು ಹದಿನೆಂಟು ಗ್ರಾಮಗಳನ್ನು ಒಳಪಟ್ಟ ಈ ದೇವಸ್ಥಾನ ಈ ದಿವಸ ಅಂದರೆ ಸುಗ್ಗಿ ತುಳು ತಿಂಗಳ ಸುಗ್ಗಿ ಹದಿನೆಂಟಕ್ಕೆ ಗೊನೆ ಮುಹೂರ್ತ ಆಗಿ ಏಪ್ರಿಲ್ ಹದಿನಾರು ಅಂದರೆ ಪಗ್ಗು ಆರಕ್ಕೆ ಆರಾಟದ ಉತ್ಸವದೊಂದಿಗೆ ಈ ಜಾತ್ರೋತ್ಸವ ಸಂಪನ್ನಗೊಳ್ಳಲಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳನ್ನು ಒಳಗೊಂಡಂಥ ಸಮಿತಿಗಳನ್ನು ಪ್ರತ್ಯೇಕ ಪ್ರತ್ಯೇಕ ಸಮಿತಿಗಳನ್ನು ರಚಿಸಿಕೊಂಡು ಜಾತ್ರೋತ್ಸವದ ವಿಶೇಷ ಆಕರ್ಷಣೆಯಾಗಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಲಿಕ್ಕೆ ವ್ಯವಸ್ಥಾಪನಾ ಸಮಿತಿ, ಜೀರ್ಣೋದ್ಧಾರ ಸಮಿತಿ ಹಾಗೂ ಸರ್ವ ಭಕ್ತಾದಿಗಳನ್ನು ಒಳಗೊಂಡ ಸಮಿತಿಗಳನ್ನು ರಚಿಸಿಕೊಂಡು ಕಾರ್ಯಪ್ರವೃತ್ತರಾಗಿದ್ದೇವೆ.
ಸುಮಾರು ಆರು ಕೋಟಿ ರು ವೆಚ್ಚದಲ್ಲಿ ದೇವಾಲಯ ನವೀಕರಣಗೊಂಡಿದ್ದು, ಪ್ರಕೃತಿಯ ಪ್ರಶಾಂತ ಮಡಿಲಿನಲ್ಲಿ ಭವ್ಯವಾಗಿ ಕಂಗೊಳಿಸುತ್ತಿದೆ. ವಿಶಾಲ ಹಾಗೂ ಭವ್ಯ ಹೊರಾಂಗಣ ಗೋಪುರ, ವೈಭವಪೂರ್ಣವಾದ ಪೂರ್ವ ಮತ್ತು ಪಶ್ಚಿಮದ ಗೋಪುರಗಳು, ಆಕರ್ಷಕವಾದ ಪ್ರವೇಶ ದ್ವಾರಗಳು, ಹೊರಾಂಗಣ ಮತ್ತು ಒಳಾಂಗಣಕ್ಕೆ ಶಾಶ್ವತ ಮೇಲ್ಛಾವಣಿ, ಸುಂದರವಾದ ವಸಂತ ಮಂಟಪ, ಸುಸಜ್ಜಿತವಾದ ಕಚೇರಿ ಮತ್ತು ಕೌಂಟರ್ಗಳು, ಅತ್ಯವಶ್ಯಕವಾದ ಭದ್ರತಾ ಕೊಠಡಿ, ಶಾಸ್ತ್ರೋಕ್ತವಾಗಿ ನವೀಕರಣಗೊಂಡ ಶಾಸ್ತಾರವನ, ನೂತನ ನಾಗನಕಟ್ಟೆ, ಕೈಬೀಸಿ ಕರೆಯುವ ಆಕರ್ಷಕ ಸ್ವಾಗತ ಗೋಪುರ, ಸಮೀಪದಲ್ಲೇ ಪ್ರಶಾಂತ ಮತ್ಸ್ಯತೀರ್ಥಗುಂಡಿ, ವಾರಣಾಸಿ ಗುಂಡಿ, ತಾಮ್ರದ ಮಾಡಿನೊಂದಿಗೆ ಪುನರ್ನಿರ್ಮಾಣಗೊಂಡ ಕ್ಷೇತ್ರ ದೇವತೆ ಪಾಷಾಣಮೂರ್ತಿ ಅಮ್ಮನವರ ದೇವಸ್ಥಾನ, ಒಳಾಂಗಣ ಹಾಗೂ ಹೊರಾಂಗಣಕ್ಕೆ ಗ್ರಾನೈಟ್ ಹಾಸುಕಲ್ಲುಗಳ ಹೊದಿಕೆ, ವಿಸ್ತಾರಗೊಂಡ ಇಂಟರ್ಲಾಕ್ ಹೊದಿಸಿದ ದೇವಳದ ಸುತ್ತ ಹೊರಾಂಗಣ, ಹೀಗೆ ಅವಶ್ಯಕ ಕಾಮಗಾರಿಗಳ ಅನುಷ್ಠಾನದಿಂದ ಸೀಮೆ ದೇವಾಲಯವೆಂಬ ಘನತೆಗನುಗುಣವಾಗಿ ತಲೆ ಎತ್ತಿ ನಿಂತು ಕಂಗೊಳಿಸುತ್ತಿರುವ ದೇಗುಲ ಭಕ್ತರಿಗೆ ಅಭಯ ನೀಡುತ್ತಿದೆ. ದೇವಳದ ಒಳಾಂಗಣದಲ್ಲಿ ಗೋಡೆಯಲ್ಲಿರುವ ಐತಿಹಾಸಿಕ ಕಲಾಕೃತಿಗಳನ್ನು ನೋಡುವುದೇ ಒಂದು ಚಂದ.
ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದಿವ್ಯ ಸನ್ನಿಧಿಯಲ್ಲಿ ವರ್ಷಂಪ್ರತಿ ನಡೆಯುವಂತಹ ವರ್ಷಾವಧಿ ಜಾತ್ರೆ ಈ ಸಲ ಏಪ್ರಿಲ್ ಹದಿಮೂರರಂದು ಪ್ರಾರಂಭವಾಗ್ತದೆ. ಏಪ್ರಿಲ್ ಹದಿಮೂರು ಮೀನ ಮಾಸದ ಸರಿ ಮೂವತ್ತರಂದು, ಮೀನ ಮಾಸದ ಮೂವತ್ತರಂದು ಧ್ವಜ ಆರೋಹಣ ಆಗಿ ಹದಿನೈದರಂದು ಬಲಿ ಹೊರಟು ಹದಿನಾರಕ್ಕೆ ಸಣ್ಣ ದರ್ಶನ ಬಲಿ, ಹದಿನೇಳಕ್ಕೆ ಉತ್ಸವ ಬಲಿ, ಹದಿನೆಂಟಕ್ಕೆ ದೊಡ್ಡ ದೊಡ್ಡ ದರ್ಶನ ಬಲಿ, ನಂತರ ವಾಲಸರಿ ಉತ್ಸವ ಆಗಿ ಬಂದು ಶಯನ ಆಗಿ ಹತ್ತೊಂಬತ್ತರಂದು ಕವಾಟೋದ್ಘಾಟನೆ, ಆರಾಟ ಸಮಾರಾಧನೆಯಾಗಿ ನಂತರ ಹತ್ತೊಂಬತ್ತು ನಡುರಾತ್ರಿ ಅಥವಾ ಇಪ್ಪತ್ತರಂದು ಧ್ವಜ ಅವರೋಹಣ ಆಗುವಲ್ಲಿವರೆಗೆ ಈ ಒಂದು ವಾರದ ಜಾತ್ರಾ ಮಹೋತ್ಸವ ಪ್ರಾರಂಭವಾಗ್ತಾ ಇದೆ. ಹಾಗೆ ಈ ತೊಡಿಕಾನ ಕ್ಷೇತ್ರಕ್ಕೆ ವಿಶೇಷ ಮಹತ್ವ ಕೂಡ ಉಂಟು. ಹಾಗೆ ಆ ಜಾತ್ರೋತ್ಸವದ ಸಂದರ್ಭದಲ್ಲಿ ಹದಿನಾಲ್ಕರಂದು ಶತರುದ್ರಾಭಿಷೇಕ ವಿಶೇಷ ಸೇವೆ ಇದೆ. ಹಾಗೆ ಪ್ರತಿ ವರ್ಷ ಒಂದೊಂದು ವೇದ ಪಾರಾಯಣ ಜಾತ್ರೋತ್ಸವಕ್ಕೆ ಮಾಡ್ತಾ ಇದೆ. ಹಾಗೆ ಈ ವರ್ಷ ಯಜುರ್ವೇದ ಪಾರಾಯಣ ಕೂಡ ಜಾತ್ರೋತ್ಸವದಲ್ಲಿ ಇದೆ. ಹಾಗೆ ಈ ಜಾತ್ರೋತ್ಸವಕ್ಕೆ ಸುಳ್ಯ ಸೀಮೆಯ ಸಮಸ್ತ ಭಕ್ತರು ಬಂದು ದೇವರ ಅನುಗ್ರಹಕ್ಕೆ ಪ್ರ ಪಾತ್ರರಾಗ್ತಾರೆ. ಹಾಗೆ ಈ ಸುಳ್ಯ ಸೀಮೆಯ ದೇವಸ್ಥಾನ ಆದ ಕಾರಣ ವಿಶೇಷವಾಗಿ ಬಟ್ಟಲ ಕಾಣಿಕೆ ಮೂರು ದಿವಸ ಇದೆ. ಆದ ಕಾರಣ ಈ ಬ ಬಟ್ಟಲ ಕಾಣಿಕೆಯ ರಾಜಾಂಗಣ ಪ್ರಸಾದಕ್ಕೆ ವಿಶೇಷ ಮಹತ್ವ ಉಂಟು. ಆ ವಿಶೇಷಗಳಲ್ಲಿ ಹದಿನೆಂಟನೆಯ ದಿವಸದ ದರ್ಶನ ಬಲಿಯ ಬಟ್ಟಲು ಕಾಣಿಕೆಗೆ ವಿಶೇಷ ಮಹತ್ವ ಉಂಟು. ಹಾಗೆ ಇಪ್ಪತ್ತನೆಯ ತಾರೀಕಿಗೆ ಸಂಪ್ರೋಕ್ಷಣೆ ಮಂತ್ರಾಕ್ಷತೆಯ ಸಂದರ್ಭದಲ್ಲಿ ಸಮಸ್ತ ಭಕ್ತವೃಂದವರು ಜಾತ್ರಾವಂತಿಗೆಯನ್ನು ನೀಡಿ ದೇವರ ಅನುಗ್ರಹಕ್ಕೆ ಪಾತ್ರರಾದಂಥವರಿಗೆ ಇಪ್ಪತ್ತನೇ ತಾರೀಕಿನಂದು ಸಾಮೂಹಿಕ ಪ್ರಾರ್ಥನೆ ಮಾಡಿ ಜಾತ್ರಾವಂತರಿಗೆ ವಿಶೇಷ ಪ್ರಸಾದವನ್ನು ನೀಡಲಾಗ್ತದೆ. ಹಾಗೆ ದೇವರ ಈ ಒಂದು ಸರ್ವ ಸರ್ವಾನುಗ್ರಹಕ್ಕೆ ಜಾತ್ರೋತ್ಸವಕ್ಕೆ ಬಂದು ದೇವರ ಸರ್ವಾನುಗ್ರಹಕ್ಕೆ ಎಲ್ಲ ಭಕ್ತವೃಂದರು ಪಾತ್ರರಾಗಬೇಕು ಅಂತ ನಮ್ಮ ದೇವಸ್ಥಾನ ವತಿಯಿಂದ ಸಮಸ್ತ ಭಕ್ತವೃಂದರಲ್ಲೂ ಮಾಡುವಂಥ ವಿನಂತಿ.
ದೇಗುಲದಲ್ಲಿ ಪೂಜಾದಿ ಕ್ರಮಗಳೊಂದಿಗೆ ನಿತ್ಯ ಬಲಿಯು ನಡೆಯುತ್ತಿದ್ದು, ನೂರಾರು ಸಂಖ್ಯೆಯಲ್ಲಿ ಪ್ರತಿದಿನವೂ ಭಕ್ತ ಸಮೂಹ ದೇಗುಲದತ್ತ ಹರಿದು ಬರುತ್ತಿದೆ. ಇದೀಗ ಶ್ರೀ ಕ್ಷೇತ್ರದಲ್ಲಿ ವರ್ಷಂಪ್ರತಿ ಜರುಗುವ ಕಾಲಾವಧಿ ಜಾತ್ರೋತ್ಸವವು ಏಪ್ರಿಲ್ ಹದಿಮೂರರಿಂದ ಹತ್ತೊಂಬತ್ತರ ತನಕ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಏಪ್ರಿಲ್ ಹದಿಮೂರರಂದು ಧ್ವಜಾರೋಹಣದೊಂದಿಗೆ ಜಾತ್ರೋತ್ಸವದ ಕ್ಷಣಗಳ ಆರಂಭ. ಅಂದು ಉಗ್ರಾಣ ತುಂಬಿಸುವ ಹಾಗೂ ಹೊರೆಕಾಣಿಕೆ ಸಮರ್ಪಣೆ ಕಾರ್ಯಕ್ರಮಗಳು ನಡೆಯಲಿದೆ. ಏಪ್ರಿಲ್ ಹದಿನಾರರಂದು ವಿಷುಕಣಿ ಹಾಗೂ ಶತರುದ್ರಾಭಿಷೇಕ ಜರುಗಲಿದೆ. ಏಪ್ರಿಲ್ ಹದಿನೈದರಂದು ತೋಟಂಪಾಡಿ ಶ್ರೀ ಉಳ್ಳಾಕುಲು ದೈವದ ಭಂಡಾರ ಆಗಮಿಸಲಿದ್ದು ಉತ್ಸವ ಬಲಿ ಹೊರಡಲಿದೆ. ಏಪ್ರಿಲ್ ಹದಿನಾರರಂದು ಬೆಳಿಗ್ಗೆ ಸಣ್ಣ ದರ್ಶನ ಬಲಿ, ರಾತ್ರಿ ನಡುಬೆಳಗು ಉತ್ಸವ ನೆರವೇರಲಿದ್ದು, ಏಪ್ರಿಲ್ ಹದಿನೇಳರಂದು ಬೆಳಿಗ್ಗೆ ಉತ್ಸವ ಬಲಿ ಹಾಗೂ ರಾತ್ರಿ ದೊಡ್ಡ ಬೆಳಗು ಉತ್ಸವ ಜರುಗಲಿದೆ. ಏಪ್ರಿಲ್ ಹದಿನೆಂಟರಂದು ಬೆಳಿಗ್ಗೆ ದೊಡ್ಡ ದರ್ಶನ ಬಲಿ, ಬಟ್ಟಲು ಕಾಣಿಕೆ ಹಾಗೂ ರಾತ್ರಿ ಬಲಿ ಹೊರಟು ವಾಲಸಿರಿ ಉತ್ಸವ ನಡೆಯಲಿದೆ. ಏಪ್ರಿಲ್ ಹತ್ತೊಂಬತ್ತರಂದು ಬೆಳಿಗ್ಗೆ ಆರಾಟ ಬಾಗಿಲು ತೆರೆಯಲಿದ್ದು, ಸಂಜೆ ಮಿತ್ತೂರು ದೈವದ ಭಂಡಾರ ಬಂದು ಉತ್ಸವ ಬಲಿ, ಅವಮೃತ ಸ್ನಾನ ಬಂದು ದರ್ಶನ ಬಲಿ, ಬಟ್ಟಲು ಕಾಣಿಕೆ, ಧ್ವಜಾರೋಹಣ ನಡೆಯಲಿದೆ. ಏಪ್ರಿಲ್ ಇಪ್ಪತ್ತರಂದು ಮಧ್ಯಾಹ್ನ ಸಂಪ್ರೋಕ್ಷಣೆ ಮತ್ತು ಮಂತ್ರಾಕ್ಷತೆ ನಡೆಯಲಿದೆ. ಏಪ್ರಿಲ್ ಹದಿಮೂರರಂದು ರಾತ್ರಿ ಯಕ್ಷಗಾನ ಬಯಲಾಟ ಹಾಗೂ ಏಪ್ರಿಲ್ ಹದಿನಾರರಿಂದ ಹತ್ತೊಂಬತ್ತರವರೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಜಾತ್ರೋತ್ಸವದ ಶುಭ ಸಂದರ್ಭದಲ್ಲಿ ಶ್ರೀದೇವರ ದರ್ಶನವನ್ನು ಕಣ್ತುಂಬಿಕೊಳ್ಳುವ ಸೌಭಾಗ್ಯವನ್ನು ಎದುರು ನೋಡುತ್ತಿದೆ ಸೀಮೆಯ ಭಕ್ತ ಸಮೂಹ.